Hi viewers, welcome to my YouTube channel. ಇವತ್ತಿನ ಲಾಗು ಬಂದುಬಿಟ್ಟು ನಾನು ಆವಾಗಲೇ ನೋಡಿದ್ದೀರ ವೀಡಿಯೋನೆಲ್ಲ, ಮತ್ತೆ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಕಾಪಿ ರೈಟಿಂಗ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ಬೇಕಾಗಿರೋಂಥ ಕ್ಲಿಪ್ಪಿಂಗನ್ನು ಹಿಡ್ಕೊಂಬಿಟ್ಟು ಬೇಡದಿರೋದನ್ನೆಲ್ಲ ಡಿಲೀಟ್ ಮಾಡಿ ಮತ್ತೆ ಹೊಸ್ದಾಗಿ ಎಡಿಟ್ ಮಾಡೋಕೆ ಹಾಕೋಕ್ಕೆ ತುಂಬಾ ಟೈಮ್ ಬೇಕಾಯಿತು. ಹಾಗಾಗಿ ಒಂದೆರಡು ಮಧ್ಯದಲ್ಲಿ ಅಡುಗೆ ಮಾಡಿರೋದೆಲ್ಲ ವೀಡಿಯೋ ಹಾಕಿದ್ದೀನಿ. ಲೆಂತ್ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಕೆಲಸ ಇದೆ. ವೀಡಿಯೋ ಮಾಡಿಟ್ಕೊಂಡಿದ್ದೀನಿ, ಅಂದರೆ ವಾಯ್ಸ್ ಕೊಡೋಕ್ಕೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಾಕಾಗ್ತಿಲ್ಲ. ಹಾಗಾಗಿ ಸ್ವಲ್ಪ ಅಡುಗೆದಾದರೆ ಬೇಗ ಆಗಿಬಿಡುತ್ತೆ ಅಂತ ಅದನ್ನೇ ಹಾಕ್ಬಿಟ್ಟಿದ್ದೆ. ಇದು ಬಂದುಬಿಟ್ಟು ನಮ್ಮದು ದಿನ ಸೂತ್ಕ ತಗೊಳ್ಳೋದು ಅಂತ ಹೇಳಿದ್ನಲ್ವ, ಅದ್ರ ಪೂಜೆ ಮಾಡಿದ್ವು. ಬರ್ಕೊಂಬಂದು ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಎಷ್ಟು ಚೆನ್ನಾಗಿ ರಂಗೋಲಿಲೆಲ್ಲ ಹಾಕ್ಬಿಟ್ಟು ನಾವು ಹನ್ನೊಂದು ದಿನಕ್ಕೆ ಸೂತ್ಕ ತಗೊಂಡಿದ್ದು. ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಅದೆಲ್ಲ ಜಾಸ್ತಿ ಕ್ಲಿಪ್ಪಿಂಗ್ ಹಾಕೋಕೆ ಹೋಗಲಿಲ್ಲ, ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ, ನೆನಪಿರುತ್ತೆ ಅಂತಂದು ಹೇಳ್ಬಿಟ್ಟು. ಇವಾಗ ಟೈಮ್ ಬಂದುಬಿಟ್ಟು ಹತ್ತುವರೆ ಆಗಿದೆ ಅನಿಸುತ್ತೆ. ಮತ್ತು ನೆಕ್ಸ್ಟು ದಿನ ಪೂಜೆಗೆಲ್ಲ ಹಿಡ್ಕೊಂಡಿದ್ವಿ. ಹಂಗಾಗಿ ಎಲ್ಲ ಪೂಜೆಗೆಲ್ಲ ಜೋಡಿಸ್ಬಿಟ್ಟು ಊಟ ಮಾಡೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಟೈಮ್ ಹೋಯಿತು. ಆಗ ಬಿಗ್ ಬಾಸ್ ನೋಡ್ಕೊತ ಕೂತ್ಕೊಂಡಿದ್ದು ಸ್ವಲ್ಪ ಹೊತ್ತು. ಯಾವುದನ್ನು ಮಿಸ್ ಮಾಡಿದ್ರು ನಾನು ಬಿಗ್ ಬಾಸ್ ಪ್ರೋಗ್ರಾಮೆಲ್ಲ ಮಿಸ್ ಮಾಡಲ್ಲ, ನೋಡ್ತಾ ಇರ್ತೀನಿ. ಇವಾಗಂತೂ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಊಟಕ್ಕೆ ಬಂದುಬಿಟ್ಟು ಉದ್ದಿನ ವಡೆ ಮಾಡಿದ್ವಿ. ಇದೇನಾಯಿತು ಅಂದರೆ ಟೈಮ್ ಆಗ್ಬಿಡ್ತು ಅಂತೇಳಿ ಬೇಗ ಹಾಗೆ ರೌಂಡ್ ರೌಂಡಾಗಿ ಹಾಕ್ಕೊಂಬಿಟ್ವಿ. ಪೂಜೆಗೆ ಮಾತ್ರ ಹೋಲ್ ಮಾಡಿಬಿಟ್ಟು ಹಾಕಿದ್ವಿ. ಇನ್ನು ನಮಗೆ ತಿನ್ನೋಕ್ಕಲ್ಲ ಅಂತೇಳ್ಬಿಟ್ಟು ಹಾಗೆ ಮಾಡ್ಕೊಂಬಿಟ್ಟಿದ್ವಿ. ಜೊತೆಗೆ ಚಟ್ನಿ ಕೂಡ ಮಾಡಿದ್ವಿ. ಊಟ ಎಲ್ಲ ಆಯಿತು ಕೊನೆಯಲ್ಲಿ ಲಾಸ್ಟಲ್ಲಿ ಹಾಗೆ ಒಂಚೂರು ಅಡುಗೆ ಎಲ್ಲ ತೋರಿಸ್ಬಿಡೋಣ ಅಂತಂದು ಹೇಳ್ಬಿಟ್ಟು ಮತ್ತೆ ತೋರಿಸ್ತಾಯಿದ್ದೆ. ಚಿತ್ರಾನ್ನ ಮಾಡಿದ್ವಿ. ಇದಕ್ಕೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನು ಹಾಕೋಕ್ಕೋಗಿಲ್ಲ, ನಾರ್ಮಲಾಗಿ ಹಾಗೆ ಬರೀ ಕರಿಬೇವು ಸೊಪ್ಪು ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟಿದ್ವಿ. ತುಂಬಾ ಚೆನ್ನಾಗಿತ್ತು. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡಿದ್ವಿ. ಅದ್ರ ಜೊತೆಯಲ್ಲಿ ನಾವು ಬಾಳೆಕಾಯಿ ಪಲ್ಯ ಕೂಡ ಮಾಡ್ಕೊಂಡಿದ್ವಿ. ಇದು ಬಂದಿತ್ತು ನಮ್ಮ ಮಾವನ ದಿನ, ಅದು ಕಾರ್ಯ ಮಾಡಿದ್ವಲ್ಲ ಆ ದಿನದ್ದು, ಅಂದರೆ ಹದಿನೈದು ದಿನಕ್ಕೆ ಪೂಜೆ ಮಾಡಿದ್ವಿ ನಾವು ಮಾವಂದು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲರೂ ಬಂದಿದ್ದರು. ಇವರಿಬ್ಬರು ನಮ್ಮ ಮಾವನ ತಂಗಿ ಇದ್ದಾರಲ್ಲ, ತಂಗಿ ಮಕ್ಕಳಿಬ್ಬರು, ಮತ್ತು ನಮ್ಮ ಮಾವನ ಅಣ್ಣನ ಮಕ್ಕಳು ಅವರು, ಇವರು ನಮ್ಮ ಮಾವನ ಅತ್ತಿಗೆ ಆಗಬೇಕು ಅವರು ಕೂಡ, ಎಲ್ಲರೂ ಬಂದಿದ್ದರು. ಹಾಗೆ ಎಷ್ಟು ಬೇಗ ದಿನ ಕಳೀತು ಅಂತಲೇ ಗೊತ್ತಾಗಲಿಲ್ಲ, ಬೇಗನೆ ಹೋಗ್ಬಿಡ್ತು. ಒಂದು ದಿನ ಎರಡು ದಿನ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಹದಿನೈದು ದಿನ ಎಷ್ಟು ಬೇಗ ಕಳೀತಾ ಅನ್ನಿಸ್ಬಿಡ್ತು. ಬೇಜಾರಾಯಿತು. ಎಲ್ಲರೂ ಇದ್ರಲ್ವ, ನೋಡಿದರೆ ನಮ್ಮ ಮಾವ ಇದ್ದರೆ ಎಷ್ಟು ಚೆನ್ನಾಗಿ ಖುಷಿ ಪಡ್ತಾಯಿದ್ರು, ಇವರೆಲ್ಲರೂ ನೋಡಿ ಅಂತ ಒಂದು ಕಡೆ ಬೇಜಾರಾಗೋದು. ಅದರಲ್ಲೂ ನಮ್ಮ ಮಾವನಿಗೆ ಹೆಣ್ಮಕ್ಳಂದರೆ ತುಂಬ ಇಷ್ಟ, ಯಾರೇ ಆಗಲಿ ತುಂಬ ಇಷ್ಟಪಡೋರು. ಎಲ್ಲರೂ ಬಂದ ತಕ್ಷಣವೇ ಊಟ ಆಯಿತಾ, ಊಟ ಮಾಡಿದ್ರ ಅಂತಲೇ ಕೇಳೋದು, ಕೈ ಹಿಡ್ಕೊಂಡೆ ಮಾತಾಡ್ಸೋದು, ಅಷ್ಟು ಖುಷಿ ನಮ್ಮ ಮಾವನಿಗೆ ಹೆಣ್ಮಕ್ಳು ಅಂದರೆ. ದೇವ್ರು ಅಂಥವ್ರನ್ನೇ ಅಷ್ಟು ಗಟ್ಟಿಯಾಗಿದ್ದವ್ರನ್ನೇ ಕರ್ಕೊಂಬಿಟ್ರು. ಏನು ಮಾಡೋಕ್ಕಲ್ಲ, ಎಲ್ಲರೂ ಒಂದಲ್ಲ ಒಂದಿನ ಹೋಗಲೇಬೇಕು ಅವ್ರ ಟೈಮ್ ಬಂದಾಗ. ಇದು ದಿನ ಎಲ್ಲ ಆಗಿ ನೆಕ್ಸ್ಟು ಶನಿವಾರ ಅನಿಸುತ್ತೆ. ಆವತ್ತಿನ ದಿನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬೆಳಗ್ಗೆ ತಿಂಡಿ ಹಾಂ ಮಾಡ್ತಾಯಿದ್ವಿ. ಬೇಗ ಅಷ್ಟೊಂದು ಕೆಲಸ ಇತ್ತು, ಎಲ್ಲ ಅಳ್ಕೆಲ್ಲ ಇತ್ತು, ತೆಗ್ದಿಡೋದು ಮಾಡೋದು ಸಿಕ್ಕಾಪಟ್ಟೆ ಕೆಲಸ ಇತ್ತು. ಆವತ್ತು ತಿರ್ಗಿ ಬೆಳಿಗ್ಗೆ ಮತ್ತೆ ಸ್ವೀಟ್ ಮಾಡಿ ಎಡೆ ಇಡಬೇಕಿತ್ತು. ಹಂಗಾಗಿ ಎಡೆಗೆ ಸ್ವಲ್ಪ ನಾನು ಪಾಯಸ ಮಾಡ್ಕೊಂಬಿಟ್ಟೆ, ಆಗಲ್ಲ ಅಷ್ಟೊಂದೆಲ್ಲ ಮಾಡೋಕ್ಕೆ ಅಂದ್ಕೊಂಡು. ನಮಗೆ ತಿಂಡಿಗೆ ಬಂದುಬಿಟ್ಟು ಸ್ವಲ್ಪ ಕ್ಯಾಪ್ಸಿಕಮ್ ಹಾಕಿ ಟೊಮೆಟೊ ಬಾತು ಮಾಡಿದ್ದೆ. ಚೆನ್ನಾಗಿ ಬಂದಿತ್ತು ಅದು. ನನಗೆಲ್ಲ ಅಷ್ಟೊಂದು ಡೀಟೇಲಾಗೆಲ್ಲ ವೀಡಿಯೋ ಮಾಡೋ ಅಷ್ಟು ಟೈಮು ಇರಲಿಲ್ಲ. ಏಕೆಂದರೆ ಬೆಳಗ್ಗೆನೇ ಎಲ್ಲ ಪೂಜೆಗೆಲ್ಲ ಜೋಡಿಸ್ಕೊಟ್ಟೆ, ಬೆಳಗ್ಗೆನೇ ಮಾಡಬೇಕಿತ್ತಲ್ಲ, ಕಳಸ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕಿತ್ತು. ಹಾಗಾಗಿ ಟೈಮ್ ಬೇರೆ ಆಗಿಬಿಟ್ಟಿತ್ತು. ಇವಾಗ ತಿನ್ನೋ ಅಷ್ಟೊತ್ತಿಗೆ ನಾವು ಹನ್ನೊಂದು ಗಂಟೆ ಹನ್ನೊಂದುವರೆ ಅನಿಸುತ್ತೆ. ಬೇಗ ಟೈಮ್ ಆಗಿಬಿಡುತ್ತೆ ಅಂತೇಳಿ ವೀಡಿಯೋನೆಲ್ಲ ಮಾಡೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು. ನಾರ್ಮಲಾಗಿ ಪಲಾವ್ ಮಾಡೋ ಥರನೇ ಕ್ಯಾಪ್ಸಿಕಮ್ ಹಾಕಿ ಮಾಡಿದ್ವಿ. ಒಂದು ಸ್ವಲ್ಪ ಜೊತೆಗೆ ಅವರೆಕಾಳು ಹಾಕಿದ್ದೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ಬಂದುಬಿಟ್ಟು ಅವರೆಕಾಳಿಂದು ಬಸ್ಸಾರು ಮಾಡ್ಕೊಂಡಿದ್ವಿ. ಸ್ವಲ್ಪ ಸಿಂಪಲಾಗಿ ಹಾಗೆ ಮಾಡ್ಕೊಂಡಿದ್ದು, ತುಂಬ ಚೆನ್ನಾಗಾಯಿತು ಬಸ್ಸಾರು. ನನಗೆ ಎಷ್ಟೊಂದು ದಿನದಿಂದ ಅವರೆಕಾಳು ಸೀಸನ್ ಮುಗಿದ್ರೊಳಗಡೆ ಬಸ್ಸಾರು ಮಾಡ್ಕೊಬೇಕು ಅಂತ ಆಸೆ ಇದ್ದಿದ್ದು. ಕೊನೆಗೆ ನಮ್ಮವ್ವ ಬಂದಿತ್ತಲ್ಲ ಮಾಡಿಕೊಡ್ರಿ ಅಂದೆ. ಅವ್ರಿಗೂ ಅದು ಇದು ಕೆಲಸ ಮಾಡ್ಕೊತ ಅವ್ರ ಕೈಲೂ ಆಗಲಿಲ್ಲ. ಕೊನೇಲಿ ನಾನೇ ಮಾಡಿಕೊಂಡೆ ಬಸ್ಸಾರು. ನಮ್ಮವ್ವ ಚೆನ್ನಾಗಿ ಮಾಡ್ತಾರೆ, ಮಾಡಿಸ್ಕೊಳ್ಳ ಅಂದರೆ ಆಗಲಿಲ್ಲ. ಕೊನೆಗೆ ಚೆನ್ನಾಗಾಯಿತು ಅವರೆಕಾಳು ಬಸ್ಸಾರು, ಊಟ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ತುಂಬ ದಿನಗಳಾಗೋಯಿತು, ಎಲ್ಲೂ ಹೊರ್ಗಡೆನೂ ಹೋಗಿರಲಿಲ್ಲ. ನನಗೆ ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತಿತ್ತು. ಅದಕ್ಕೆ ನಾನೇನು ಮಾಡಿದೆ, ನಮ್ಮ ಅವ್ವನ ಕರ್ಕೊಂಡು ನಮ್ಮ ದೊಡ್ಡಪ್ಪರ ಮನೆಗೆ ಹೋಗಿ ಬರೋಣ ಬಾ, ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನಮ್ಮ ದೊಡ್ಡಪ್ಪರ ಮನೆಗೆ ಹೋಗಿ ಬಂದ್ವಿ. ಅಲ್ಲಿದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಸ್ವಲ್ಪ ಏನೋ ತೊಗೊಳ್ಳೋದಿತ್ತು, ಸಾಮಾನೆಲ್ಲ ತೊಗೊಂಡ್ಬಿಟ್ಟು ನಮ್ಮ ದೊಡ್ಡಪ್ಪಂಗೆಲ್ಲ ಮಾತಾಡ್ಸ್ಕೊಂಡು ಬಂದ್ವಿ. ಹಾಗೆ ಬಂದರೆ ಮನೇಲಿ ಮೀಶೋದೊಂದು ಆರ್ಡ್ರ್ ಹಾಕಿದ್ದೆ, ಡ್ರೆಸ್ಸು ಬಂದಿತ್ತು. ನೋಡ್ತಾಯಿದ್ದೆ ಹೇಗಿದೆ, ಚೆನ್ನಾಗಿದೆ ಅಂತಂದು. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಮಾತ್ರ. ಬ್ಲೂ ಕಲರ್ದೊಂದು ಹಾಕ್ಕೊಂಡಿದ್ದೆನಲ್ವ ನಾನು ಆ ಡ್ರೆಸ್, ನೋಡ್ಬೋದು ಇದೇ ಥರ ಟಾಪು. ಅದರಲ್ಲಿ ಚೆನ್ನಾಗಿದೆ ಅಂತೇಳ್ಬಿಟ್ಟು ಮತ್ತೆ ಒಂದು ಆರ್ಡ್ರ್ ಹಾಕಿದ್ದೆ. ಅದು ಬಂದ್ಬಿಟ್ಟು ರಯಾನ್ ಬಟ್ಟೆ, ಒಂದು ಸರಿ ವಾಶ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನಾವಿಲ್ಲಿ ಬೆಳಗ್ಗೆ ಹೋಗ್ಬೇಕಾದ್ರೆ ದೊಡ್ಡಪ್ಪರ ಮನೆಗೆ ಹೋದಲ್ಲ, ಆವಾಗಲೇ ಎಲ್ಲ ಸಾಂಬಾರು ಮಾಡಿ ರೆಡಿ ಮಾಡಿ ಇಟ್ಟೋಗಿದ್ದೆ. ಮಧ್ಯಾಹ್ನ ಬಂದರೆ ಮತ್ತೆ ಮಾಡೋಕ್ಕಾಗಲ್ಲ. ಆಮೇಲೆ ಮತ್ತೆ ಮಾವ ಸಾರಿ ಇರ್ತಾರಲ್ಲ. ಟೈಮ್ ಬಂದುಬಿಟ್ಟು ಹನ್ನೊಂದು ಗಂಟೆ ಆಗಿದೆ ಅನಿಸುತ್ತೆ. ವಾರ ಬೇರೆ ಶನಿವಾರ ಆಗಿತ್ತು ಅವತ್ತಿನ ದಿನ. ಪೂಜೆ ಎಲ್ಲ ಆದಮೇಲೆ ತಿಂಡಿ ತಿನ್ನೋದು. ಒಂದೊಂದು ಸರಿ ಹೆಂಗೆ ಅಂದರೆ ನಾನು ಲೇಟಾಗಿಬಿಡುತ್ತೆ ತಿಂಡಿ ಎಲ್ಲ ತಿನ್ಕೊಳ್ಳೋ ಅಷ್ಟೊತ್ತಿಗೆ. ಅಂದರೆ ನಮ್ಮ ಮನೆಯವರು ಮನೇಲಿರೋದ್ರಿಂದ ಕೆಲಸಕ್ಕೆಲ್ಲ ಹೋಗ್ತಾಯಿಲ್ಲ, ಹಾಗಾಗಿ ಪೂಜೆ ಅವರೇ ಮಾಡಿಬಿಡ್ತಾರೆ. ನನಗೆ ಸ್ವಲ್ಪ ಆರಾಮಾಗಿದೆ. ಇಲ್ಲ ಅಂದರೆ ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗಿಬಿಡ್ತಿತ್ತು ಅಷ್ಟೇ. ಸ್ಕೂಲಿಗೆ ಕಳಿಸ್ಬರೋದು, ಬೆಳಗ್ಗೆ ತಿಂಡಿ ಎಲ್ಲ ತಿಂದು ಮಾಡಿಬಿಟ್ಟು ಮಕ್ಳಿಗೆ ತಿನ್ನಿಸಿ ಎರಡು ಸರಿ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬರಬೇಕು. ಒಬ್ಬ ಮಗ ಬಂದುಬಿಟ್ಟು ಒಂಬತ್ತುವರೆಗೆ ಹೋಗ್ತಾನೆ, ಒಬ್ಬ ಮಗ ಬಂದುಬಿಟ್ಟು ಹತ್ತು ಕಾಲಿಗೆ ಕರ್ಕೊಂಡು ಹೋಗಬೇಕು. ಹಂಗಾಗಿ ಅಲ್ಲಿಂದ ಕರ್ಕೊಂಬಂದು ಬಿಟ್ಟು ಬಂದು ನಾನು ಮನೇಲೇ ಮತ್ತೆ ನಮ್ಮ ಅತ್ತೆ ಮಾವನಿಗೆ ತಿಂಡಿ ಏನಾದರೂ ಇತ್ತು ಹಾಕ್ಕೊಟ್ಟು ನಾನು ತಿನ್ನೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗ್ತಾಯಿತ್ತು. ಈ ಹಂಗಾಗಿ ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಗ್ತಿತ್ತು. ಇವಾಗ ಹಾಗೇನಿಲ್ಲ, ನಮ್ಮ ಮನೆಯವರು ಮಾವ ನೋಡ್ಕೊಳ್ಳೋಕ್ಕಿಂತ ಮನೇಲಿದ್ರಲ್ವ, ಕೆಲ್ಸಕ್ಕೆ ಹೋಗ್ತಾಯಿಲ್ಲ. ಹಂಗಾಗಿ ಅವರು ಸ್ವಲ್ಪ ಪೂಜೆ ಮಾಡೋದು, ಚಿಕ್ಕ ಮಗನಿಗೆ ಸ್ನಾನ ಮಾಡಿಸೋದು, ಕರ್ಕೊಂಡೋಗೋದು, ಇದಿಷ್ಟು ಕೆಲಸ ಮಾಡಿಕೊಡ್ತಾರೆ. ಎಷ್ಟೊಂದು ಆರಾಮಾಗುತ್ತೆ ನನಗೆ. ನಾನಿಲ್ಲಿ ಇವತ್ತು ಇಡ್ಲಿ ಸಾಂಬಾರು ಮಾಡಿ ಕಾಯಿ ಚಟ್ನಿ ಮಾಡಿದ್ದೆ. ಹಾಗಾಗಿ ಇಡ್ಲಿ ಮಾಡಿದ್ನಲ್ಲ, ನಾನಿವಾಗ ತಿನ್ನೋ ಅಷ್ಟೊತ್ತಿಗೆ ಎಷ್ಟಂದರೆ ಟೈಮ್ ಬಂದುಬಿಟ್ಟು ಹನ್ನೊಂದುವರೆಗಿದೆ. ಇಡ್ಲಿ ಮಾತ್ರ ಸೂಪರಾಗಿ ಬಂದಿತ್ತು. ರೇಷನ್ ಅಕ್ಕಿ, ಸ್ಟೋರ್ ಅಕ್ಕಿ ಇತ್ತಲ್ಲ, ಅದರಿಂದ ತೊಗೊಂಬಂದು ಮಾಡಿರೋದು. ತುಂಬ ಚೆನ್ನಾಗಿ ಬಂತು. ಸಬ್ಬಕ್ಕಿಲ್ಲ ಯಾವುದೇನೂ ಹಾಕಿರಲಿಲ್ಲ. ಹಾಗೆ ನಾರ್ಮಲಾಗಿ ಸ್ವಲ್ಪ ಅನ್ನ ಮತ್ತು ಉದ್ದಿನಬೇಳೆ ಹಾಕಿ ನೆನೆಸ್ಬಿಡೋದು ತುಂಬ ಚೆನ್ನಾಗಿ ಬಂದಿತ್ತು. ನಾನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ಇಡ್ಲಿ ಯಾವ ರೀತಿ ಮಾಡ್ತೀನಿ ಅಂತಂದು. ಇಲ್ಲಿ ಬಂದುಬಿಟ್ಟು ಕರ್ಜಿಕಾಯಿ ಮಾಡೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ವಿ. ಇಲ್ಲಿ ನಮ್ಮವ್ವ ಬೆಲ್ಲನ ಪುಡಿ ಮಾಡಿಕೊಡ್ತಾಯಿದ್ರು. ನಾನು ಹಾಗೆ ಬೇಡ ಮಿಕ್ಸಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಗೆ ಜಪ್ ಕೊಡ್ರಿ ಅಂತ ಹೇಳ್ತಾ ಇದ್ದೆ. ಅವರಿಗೆ ಅಷ್ಟೊಂದು ಕೈಯಲ್ಲೆಲ್ಲ ಇದು ಮಾ ಅಡುಗೆ ಮನೇಲಿ ಏನು ಎರಿತಾರಲ್ಲ ಬೆಲ್ಲ, ಅದು ಮಾಡೋಕ್ಕಾಗಲ್ಲ, ಕೈಯೆಲ್ಲ ನೋವು ಬರುತ್ತೆ ಅವರಿಗೆ, ಬೆಳ್ಳೆಲ್ಲ ಹಾಗೆ ಹಿಡ್ಕೊಂಬಿಡುತ್ತೆ. ಹಾಗಾಗಿ ಮಿಕ್ಸಿ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇಲ್ಲಿ ಬಂದುಬಿಟ್ಟು ನಾನು ಶೇಂಗಾ ಬೀಜನ ಒಂದೂವರೆ ಬೌಲಷ್ಟು ಶೇಂಗಾ ತೊಗೊಂಡು ಒಂದು ಮೀಡಿಯಮ್ ಉರಿ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಹುರಿತಾ ಇದ್ದೀನಿ. ತುಂಬ ಜಾಸ್ತಿ ಉರಿ ಮಾಡಿದ್ರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ, ಒಳಗಡೆ ಕಪ್ಪು ಕಪ್ಪಾಗುತ್ತೆ ಕಾಳೆಲ್ಲ.
ಒಂದೂವರೆ ಬೌಲಷ್ಟನ್ನ ಶೇಂಗಾನ ಚೆನ್ನಾಗಿ ಹುರಿದಿಟ್ಕೊಂಡು ನೋಡಿ, ಸ್ವಲ್ಪನೂ ಸೀದಿಲ್ಲ, ಚೆನ್ನಾಗಿ ಮೀಡಿಯಮ್ಮಾಗೆ ಹುರಿದಿಟ್ಕೊಂಡಿದ್ದೀನಿ. ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಸಿಪ್ಪೆನೆಲ್ಲ ತೆಗಿಬೇಕು ಈ ಥರದ್ದೆಲ್ಲ.
ಎಲ್ಲರಿಗೂ ಗೊತ್ತೈತೆ,
ಹಾಂ,
ಎಲ್ಲರಿಗೂ ಗೊತ್ತೈತವ. ಶೇಂಗಾ ಶೇಂಗಾ
ಗೊತ್ತು ಗೊತ್ತೈತಿ, ನಾವು ಮಾಡೋದು ಹೇಳಬೇಕಲ್ಲ, ಎಲ್ಲರಿಗೂ ಗೊತ್ತೈತಿ. ನಾವೇನೋ ಮ ಅಡುಗೆ ಮಾಡ್ತಾನೆ ತೋರಿಸ್ತಾ ಇದೀವಲ್ಲ, ನಾವು ಹೇಳ್ಬೇಕು.
ಶೇಂಗಾ ಹುರಿಯೋದು.
ನಾವು ಎಲ್ಲರಿಗೂ ಸಿಪ್ಪೆ ತೆಗಿಯೋದು ಗೊತ್ತು, ಮಾಡೋದು ಗೊತ್ತು. ಏನೋ ನಾವು ಅಡುಗೆ ಮಾಡ್ತೀವಲ್ಲ, ನಾವು ನಮ್ಮ ರೀತಿಯಲ್ಲಿ ನಾವು ಹೇಳ್ತೀವಿ.
ತುರಿಯೋದಂತ ಇಟ್ಕೊಡೋ.
ತುರಿಯೋದು ನಾನು ತುರಿತೀನಿ ಬಿಡು, ನಿನಗೆ ಆಗಲ್ಲ.
ಆಮೇಲೆ ನೋಡ್ತೀನಿ. ಏನು?
ಒಂದು ಅರ್ಧ ಬೌಲಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಕೊಬ್ಬರಿ ತುರಿಯೋದಂತ ಇಟ್ಟಾಗಂದೆ ಇಲ್ಲ.
ಹ್ಞೂ.
ನೋಡ್ಬೋದಾ ನಮ್ಮವ್ವ ಹೆಂಗೆ ರೇಗಿಸ್ತಾ ಇತ್ತು. ನಾನು ನಾರ್ಮಲ್ ವಾಯ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ಹಾಗೆ ಹೇಳ್ತಾ ಇದ್ದೆ. ಎಲ್ಲರಿಗೂ ಗೊತ್ತೈತೆ ಅದೇನು ಮಾಡ್ತೀಯ ಹಾಗೆ ಹೀಗೆ ಅಂತಂದೇಳಿ ತಮಾಷೆ ಮಾಡ್ತಾಯಿತ್ತು. ನನಗೂ ಸಖತ್ ನಗು ಬರ್ತಾಯಿತ್ತು. ನಾನು ಹೇಳ್ತಾ ಇದ್ದಿಲ್ಲ, ನಾನು ಅಡುಗೆ ಮಾಡೋದೆಲ್ಲ ಹಾಕ್ತೀನಲ್ವ, ಮತ್ತು ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬೇಕಲ್ವ, ಎಲ್ರಿಗೂ ಬರುತ್ತೆ, ನಾನು ಒಂದು ಸರಿ ಹೇಳಬೇಕು ಅಂತ ಹೇಳ್ತಾ ತಮಾಷೆ ಮಾಡ್ತಾಯಿದ್ವಿ. ಹಾಗೆ ಸ್ವಲ್ಪ ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳು ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ, ನಾನು ಒಂದೂವರೆ ಬೌಲಷ್ಟು ಎಳ್ಳು ತೊಗೊಂಡಿದ್ದೀನಿ. ಒಂದು ಒಂದು ಕೊಬ್ಬರಿ, ಒಂದು ಫುಲ್ಲು ಒಂದು ಕೊಬ್ಬರಿ ತೊಗೊಂಡಿದ್ದೀನಿ ದೊಡ್ಡದನ್ನು. ಅದನ್ನು ತುರಿತಾಯಿದ್ರು. ನಾನು ಅದು ತುರಿಯೋಕ್ಕೂ ಬರ್ತಿಲ್ಲ, ಯಾಕೆಂದರೆ ಅವ್ರಿಗೆ ಕರೆಂಟು ಶಾಕ್ ಆಗಿತ್ತು. ಹಂಗಾಗಿ ಏನಾರು ಮಾಡೋಕ್ಕೋದ್ರೆ ಬೆರಳೆಲ್ಲ ಹಾಗೆ ಹಿಡ್ಕೊಂಬಿಡ್ತಾವೆ ಅವರಿಗೆ. ಹಂಗಾಗಿ ತುರಿಯೋದು ಬೇಡ, ನಾನು ಹೆಚ್ಚಿಬಿಟ್ಟು ಮಿಕ್ಸಿಗೆ ಹಾಕ್ಬಿಡ್ತೀನಿ ಕೊಬ್ಬರಿನ ಅಂತ ಹೇಳ್ತಾ ಇದ್ದೆ. ಇಲ್ಲ ಸ್ವಲ್ಪ ತುರ್ಕೊಡ್ತೀನಿ, ಏನೋ ನಿಧಾನ ತುರಿತೀನಿ ಅಂತ ಹೇಳ್ತಾಯಿದ್ರು. ಏನು ಮಾಡೋದು, ಒಪ್ಕೊಳ್ಳೋದಿಲ್ಲ. ಆಯಿತು ಸರಿ, ಎಷ್ಟಾಗುತ್ತೆ ಅಷ್ಟು ತುರೀರಿ, ನಾನು ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ತೀನಿ ಅಂತ ಹೇಳಿದೆ. ಅವರೊಂದು ಅರ್ಧ ಹೋಳಿಗೆ ಸ್ವಲ್ಪ ಅಷ್ಟು ತುರಿದ್ರು. ನಾನಿಲ್ಲಿ ಇನ್ನು ಅರ್ಧ ಹೋಳನ್ನ ಚಿ ಪೀಸ್ ಮಾಡಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದು ಉಂಡೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಕರ್ಜಿಕಾಯಿ ಮಾಡೋಕ್ಕಾಗಲ್ಲ ಅಂತ. ನನಗೂ ಬೆನ್ನೋವು, ಕುತ್ಕೊಂಡು ಮಾಡೋಕ್ಕಾಗಲ್ಲ. ಹಂಗಾಗಿ ಏನು ಮಾಡೋದು, ಬೇಡ ಉಂಡೆ ಆದರೆ ಅಷ್ಟು ತಿನ್ನೋಕೆ ಚೆನ್ನಾಗಿರಲ್ಲ, ಈ ಕರ್ಜಿಕಾಯಿ ಆದರೆ ಮಕ್ಳಿಗೆ ಹುಡ್ಕೊಂಡು ತಿನ್ಬೋದು. ಹಾಗೆ ನಮ್ಮ ಅತ್ತೆ ಕೂಡ ಕರ್ಜಿಕಾಯಿ ಅಂದರೆ ಇಷ್ಟ ಅಂತ ನನಗೆ ಕರ್ಜಿಕಾಯಿ ಮಾಡು ಅಂತ ಹೇಳ್ತಿದ್ರು. ನಾನು ಒಬ್ಬಳೇ ಎಲ್ಲ ನನ್ನ ಕೈಲಿ ಆಗಲ್ಲಪ್ಪ ಮಾಡೋಕ್ಕೆ, ತುಂಬ ಕಷ್ಟ ಇರುತ್ತೆ, ಒಬ್ಬರೇ ಮಾಡೋಕ್ಕಾಗಲ್ಲ. ಒಬ್ಬರು ಉಜ್ಕೊಟ್ರೆ ಒಬ್ಬರು ಕಟ್ಬಿಟ್ಟು ಕರಿಬೋದು, ಹಿಂಗೆ ಆಗ್ಬಿಡುತ್ತೈತಿ. ಒಬ್ಬರೇ ಮಾಡಬೇಕು ಎಲ್ಲದನ್ನೂ ಅಂದರೆ ಆಗೋದಿಲ್ಲ. ನಮ್ಮವ್ವ ಮಾವನ ಕಾರ್ಯ ಮಾಡೋಕ್ಕೆ ಅಂತ ಹೇಳಿ ಬಂದಿದ್ದರು, ಅವಾಗಿಂದ ಹೋಗಿಲ್ಲ, ಉಳ್ಕೊಂಡಿದ್ರು. ಹಂಗಾಗಿ ಮಾಡೋಣ ಈ ಜೊತೇಲಿ ಇದೀವಲ್ಲ ಅಂತೇಳ್ಬಿಟ್ಟು ಮಾಡೋಣ ಅಂತ ಮಾಡ್ಕೊತಾ ಇದ್ದೆ. ಈಗ ಕೊಬ್ಬರಿ ಎಲ್ಲ ಮಿಕ್ಸಿ ಹಾಕ್ಕೊತಾ ಇದ್ದೀನಿ ನಾನು. ಫಸ್ಟು ಬೆಲ್ಲನೂ ಅಷ್ಟೇ ನಾನು ನೈಸಾಗಿ ರುಬ್ಕೊಂಬಿಟ್ಟಿದ್ದೀನಿ ಜಬ್ಬಿಟ್ಟು, ತುಂಬ ಲೇಟಾಗಿಬಿಡುತ್ತೆ ಅಂತ ಒಂದು ಸ್ವಲ್ಪ ಒಣ ಕೊಬ್ಬರಿನ ಹಾಗೆ ಒಂದು ಅರ್ಧ ಹೋಳು ತುರಿದಿಟ್ಕೊಂಡಿದ್ದೀನಿ, ತುರಿಯಾಗಿರೋದು. ಇನ್ನು ಅರ್ಧ ಹೋಳನ್ನ ಮಿಕ್ಸಿಗೆ ಹಾಕ್ಕೊಂಬಿಟ್ಟಿದ್ದೀನಿ. ಇವಾಗ ನಾನು ಹಿಟ್ಟನ್ನು ಕಲಸೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಉಪ್ಪು ಮತ್ತು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಸೋಡಾ, ಚಿರೋಟಿ ರವೆ ಏನೂ ಹಾಕ್ಕೊಂಡಿಲ್ಲ. ಎಣ್ಣೆ ಹಸಿ ಎಣ್ಣೆನ ಹಾಕಿದ್ದೀನಿ, ಕಾಯಿಸ್ಬಿಟ್ಟೆಲ್ಲ ಏನು ಹಾಕಿಲ್ಲ. ಬಂದು ಎಲ್ಲೋದ್ರೂ ಹಂಗೆ ಮಾಡ್ತೀಯಲ್ಲ ಅಂತ ಅಂತ ಇದ್ದರು. ಏನು ಮಾಡೋದು, ಆದರೆ ಅವ್ರ ಕೈಲಿ ಮಾಡಕ್ಕೆ ಮಾಡೋಕ್ಕೆ ಹೇಳ್ತೀನಿ ನಾನು, ಆಗಲ್ಲಲ್ವ ಪಾಪ, ಅವರು ಏನೋ ಒಂದು ಮನಸ್ಸಲ್ಲಿ ಇಟ್ಕೊಂಡ್ಬಿಡು, ಒಬ್ಬಳೇ ಮಾಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಅವರು ಮಾಡ್ತಾರೆ. ಹಂಗಾಗಿ ನಾನು ಹೇಳಿದೆ, ನಿನ್ನ ಕೈ ನೋವಾಗ್ತಾಯಿದೆ, ನನಗೆ ಗೊತ್ತಾಗ್ತದೆ, ನಾನು ಕಲಿಸ್ಬಿಡ್ತೀನಿ ಎದ್ದೋ ಮೇಲೆ ಅಂತ ಹೇಳ್ಬಿಟ್ಟು ನಮ್ಮ ಅವ್ವನ ಬಿಡಿಸ್ಬಿಟ್ಟು ನಾನೇ ಕಲಸಿಟ್ಟೆ. ಉಜ್ಕೊಟ್ರೆ ಸಾಕು, ಉಜ್ಜೋದ್ರಲ್ಲಿ ಅಷ್ಟೊಂದು ಕಷ್ಟ ಆಗಲ್ಲ ಅವರಿಗೆ, ಸ್ವಲ್ಪ ಉಜ್ಜಿಬಿಡ್ತಾರೆ. ಇದೆಲ್ಲ ಜೋರಾಗಿ ಪ್ರೆಸ್ ಮಾಡಿ ಕಲಿಸ್ಬೇಕಲ್ಲ, ಅವರಿಗೆ ಕೈ ನೋವು ಬಂದುಬಿಡುತ್ತೆ ಅಂತಂದು ಹೇಳ್ಬಿಟ್ಟು ನಾನೇ ಹಿಟ್ಟನ್ನೆಲ್ಲ ಕಲಸಿದೆ. ಇವಾಗ ಕೊಬ್ಬರಿ ಮತ್ತು ಬೆಲ್ಲ ಹಾಕಿಟ್ಕೊಂಡಿದ್ನಲ್ಲ, ಅದ್ರ ಜೊತೆಯಲ್ಲಿ ಶೇಂಗಾ ಇದೆಯಲ್ಲ, ಶೇಂಗಾನ ತುಂಬ ನೈಸಾಗಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಹುರ್ಗಡ್ಡೆನೂ ಅಷ್ಟೇ ಒಂದು ಸ್ವಲ್ಪ ಅದನ್ನ ಹಾಕ್ಬಿಟ್ರೆ ಸಾಕಾಗುತ್ತೆ. ಅದನ್ನು ಅಷ್ಟೇ ಮೀಡಿಯಮ್ಮಾಗಿ ಪೌಡ್ರ್ ಥರ ಮಾಡ್ಕೊಂಡು ಹಾಕಿದ್ದೀನಿ. ಎಳ್ಳು ಎಲ್ಲ ಏನು ಜಾಸ್ತಿ ಮಾಡಬೇಡ, ಒಂದು ಸರಿ ಗಿರ್ರ ಅನ್ಸಿದ್ರೆ ಸಾಕಾಗುತ್ತೆ. ಇವಾಗ ಶುಂಠಿ ಮತ್ತು ಏಲಕ್ಕಿ ಪುಡಿ ಮಾಡ್ಕೊಂಡಿದ್ದಲ್ಲ ಅದನ್ನು ಸೇರಿಸ್ಕೊಂಡು ಜೊತೆಗೆ ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕೋ ಪುಡಿ ಉಪ್ಪು ಹಾಕಿದರೆ ಸ್ವೀಟ್ ಚೆನ್ನಾಗಿ ಫ್ಲೇವರ್ ಕೊಡ್ತಿಲ್ಲ ಅಂದರೆ ಏನಾಗುತ್ತೆ, ಸಪ್ಪೆ ಸಪ್ಪೆ ಆಗುತ್ತೆ. ಒಂಚೂರು ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಮಧ್ಯಾಹ್ನ ಆಯ್ತಲ್ವ, ಸ್ವಲ್ಪ ಊಟ ಮಾಡ್ಕೊಂಬಿಟ್ಟು ಮಾಡಿಬಿಡೋಣ, ಇಲ್ಲಾಂದರೆ ಮತ್ತೆ ಕೂತ್ಕೊಂಡ್ರೆ ಲೇಟಾಗಿಬಿಡುತ್ತೆ, ಊಟ ಮಾಡೋಕ್ಕೆ ಸರಿ ಹೋಗಲ್ಲ. ಹಾಗಾಗಿ ಊಟ ಮಾಡ್ಕೊಂಬಿಟ್ಟೆ ಉಜ್ಜಿಬಿಟ್ಟು ಮಾಡೋಣ ಅಂತೇಳ್ಬಿಟ್ಟು ನಾನಿಲ್ಲಿ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಸ್ವಲ್ಪ ಸಾಂಬಾರಿತ್ತು, ಅದಕ್ಕೂ ನಾನು ಕೋ ಸೌತೆಕಾಯಿ ಎಲ್ಲ ಇತ್ತಲ್ಲ, ತುಂಬ ಉಳಿದಿತ್ತು, ಮಾವನ ದಿನಕ್ಕೆ ಅಂತ ತಂದಿದ್ದು ಸೌತೆಕಾಯಿ ಎಕ್ಸ್ಟ್ರಾ ಒಂದು ತಂದಿದ್ನಲ್ವ ಅದು. ಹಾಗೆ ಸ್ವಲ್ಪ ಸೌತೆಕಾಯಿ ಸೈಡ್ಸಿ ಮಾಡಿಬಿಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಹೆಸರುಬೇಳೆ ನೆನೆಸಿಟ್ಟಿದ್ದೆ. ಇದು ಬಂದುಬಿಟ್ಟು ಮೀಶೋನಲ್ಲಿ ತರಿಸಿರೋದು, ತುಂಬ ಚೆನ್ನಾಗಿದೆ. ಯಾರಿಗೆ ಸೌತೆಕಾಯಿನ ಚಿಕ್ಕ ಚಿಕ್ಕದಾಗಿ ಕ ಕ ಹೆಚ್ಚಕ್ಕೆ ಬರೋದಿಲ್ಲ ಅವರು ಈ ಥರ ತೊಗೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ, ಆದರೆ ಒಂದ್ಸರಿ ತೋರಿಸ್ಬಿಡೋಣ. ಆಮೇಲೆ ಇದು ಬೇಗ ಕೂಡ ಆಗುತ್ತೆ, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನಿಮ್ಗೆ ಎಷ್ಟು ನೈಸಾಗಿ ಬೇಕಾದ್ರೂ ಮಾಡ್ಕೊಬೋದು. ನಾನಿಲ್ಲಿ ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡಬೇಕು, ಅದನ್ನೇ ರೌಂಡ್ ರೌಂಡ್ ಹಾಕಿರೋದು ಬ್ಲೇಡ್ ಅಷ್ಟೊಂದು ಗಟ್ಟಿ ಇರಲ್ಲ, ಹೋಗ್ಬಿಡುತ್ತೆ. ಒಂದು ಮೀಡಿಯಮಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ರೀತಿ ಫಸ್ಟ್ ಒಂದು ಅದೇನು ಕೊಟ್ಟಿರ್ತಾರೆ ಬ್ಲೇಡ್ ಅದನ್ನ ಇಟ್ಬಿಟ್ಟು.
ಮೇಲೆ ಪ್ರೆಸ್ ಮಾಡ್ತಾ ಬರಬೇಕು. ಅದರಲ್ಲಿ ಆನ್ ಆಫ್ ಅನ್ನೋದು ಕೊಟ್ಟಿರ್ತಾರೆ, ಅದು ನೋಡ್ಕೊಂಬಿಟ್ಟು ಮಾ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈಗ ನೋಡ್ಬೋದು ಎಷ್ಟು ಮೀಡಿಯಮಾಗಿ ಬಂದಿದೆ. ಹೆಸರು ಬೇಳೆಕ್ಕಿಂತ ಒಂಚೂರು ಅವನ್ನೆಲ್ಲ ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇದನ್ನು ತಂದಿದ್ದು ನಮ್ಮ ಅತ್ತೆ ಇಲ್ಲಿ ನಾನು ಎಲ್ಲಿಗಾರು ಊರಿಗೆ ಹೋದಾಗ ಏನಾದರೂ ಸ್ವಲ್ಪ ಆಮ್ಲೆಟು ಇಲ್ಲ ಏನಾದರೂ ಒಂಚೂರು ಮಾಡ್ಕೊಂಡು ತರ್ತಾರೆ ಅವರು. ಹಂಗಾಗಿ ಅವ್ರಿಗೆ ಈರುಳ್ಳಿ ಎಲ್ಲ ಚಿಕ್ಕದಾಗಿ ಕಟ್ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಾನು ಇದನ್ನು ತೊಗೊಂಡಿದ್ದೆ ಅವರಿಗೆ ಅಂತಂದು ಹೇಳ್ಬಿಟ್ಟು. ಆದರೆ ಅವ್ರಿಗೆ ಅವಾಗ ಕೇಳಿದ್ದದು, ಇವಾಗ ಅವ್ರು ಏನು ಮಾಡ್ಕೊಳಕ್ಕಾಗಲ್ಲ, ಮಾಡೋದಿಲ್ಲ. ಅದನ್ನು ನಾನೇ ಹಾಕ್ತೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಚಿಕ್ಕ ಚಿಕ್ಕದಾಗಿ ನೋಡ್ಬೋದು. ಸೊ ಹೆಸರುಬೇಳೆ ಮತ್ತು ಸೌತೆಕಾಯಿ ಎರಡು ಒಂದೇ ಥರ ಈಕ್ವಲಾಗಿ ಆಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ನೈಸ್ ಆಗುತ್ತೆ. ತೊಗೊಬೋದು, ಮೀಶೋದಲ್ಲಿ ತೊಗೊಂಡಿದ್ದಿದ್ದು. ನಾನಿನ್ನು ಸೊಪ್ಪಿನ ಸಾಂಬಾರು ಜೊತೆಗೆ ಅನ್ನ ಮತ್ತು ಹೆಸರುಬೇಳೆ ಸೌತೆಕಾಯಿ ಕೋಸಂಬರಿ ಮಾಡ್ಕೊಂಡು ತುಂಬ ಚೆನ್ನಾಗಿತ್ತು. ಈ ಸೊಪ್ಪು ಸಾರು ಜೊತೆಗೆ ಸೈಡ್ಸಿಗೆ ಕೋಸಂಬರಿ ಇರಬೇಕು, ಸೂಪರಾಗಿರೋ ಸೌತೆಕಾಯಿಂದು. ಜಾಸ್ತಿ ಮಾಡಿಕೊಂಡ್ರೆ ಸೌತೆಕಾಯಿಂದು ಕೋಸಂಬರಿ, ಇಲ್ಲಾಂದರೆ ಸೈಡ್ಸಿಗೆ ಚಕ್ಲಿ ಎಲ್ಲ ಕರ್ಕೊಂಡ್ಬಿಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಕೋಸಂಬರಿ ಇದ್ಬಿಟ್ರೆ ಊಟನೇ ಬೇಡ, ಅದನ್ನೇ ತಿಂದ್ಬಿಡ್ತೀನಿ, ಅಷ್ಟು ಇಷ್ಟ ನನಗೆ. ಇವಾಗ ಎಲ್ಲರೂ ಊಟ ಮಾಡಿದರು, ನಾವು ಊಟ ಮಾಡಿ ಲಾಸ್ಟಲ್ಲಿ ಹಾಕೊಂಡು ಕೂತು ಊಟ ಮಾಡ್ತಾಯಿದ್ದೆ. ಇಲ್ಲಿ ಬಜರಂಗಿ ಫಿಲಮ್ ಹಾಕಿದರು. ಜಾಸ್ತಿ ಶನಿವಾರನ ಮತ್ತು ಭಾನುವಾರನೇ ಜಾಸ್ತಿ ಈ ಥರ ಮೂವಿಗಳು ಹಾಕ್ತಾರೆ, ಚೆನ್ನಾಗಿರುತ್ತೆ. ನಮ್ಮ ಮಗ ಬಜರಂಗಿ ಫಿಲಮ್ ನೋಡಬೇಕು ಅಂತೇಳಿ ಹಾಕೊಂಡ್ಬಿಟ್ಟಿದ್ದ, ತುಂಬ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಅಂತೂ ಸಿಕ್ಕಾಪಟ್ಟೆ ಕಾಮಿಡಿ ಇರ್ತಿತ್ತು, ನಾವಂತೂ ನಕ್ಕು ನಕ್ಕು ಸಾಕಾಗ್ತಿತ್ತು, ಅಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿದೆ ಫಿಲಮು. ನಾನಂತೂ ಎಷ್ಟು ಸರಿ ಹಾಕಿದ್ರು ನೋಡ್ತೀನಿ, ಬೋರ್ ಅನಿಸಲ್ಲ. ಬಜರಂಗಿ ಭಾಗ ಒಂದಿದೆಯಲ್ಲ, ಅದು ಸಿಕ್ಕಾಪಟ್ಟೆ ತಮಾಷೆಯಾಗಿದೆ ಮತ್ತು ಲಾಸ್ಟಲ್ಲಿ ಅಷ್ಟೇ ಚೆನ್ನಾಗಿದೆ. ನೋಡಿಬೋದು ಎಷ್ಟು ಸರಿ ಹಾಕಿದ್ರು ಬೇಜಾರು ಅನಿಸಲ್ಲ. ಊಟ ಎಲ್ಲ ಆಗಿ ನಾವಿವಾಗ ಉಜ್ಜಕ್ಕೆ ಅಂತ ಕೂತ್ಕೊಂಡ್ವಿ. ಇದನ್ನಾದರೆ ಸ್ವಲ್ಪ ಮಾಡ್ತಿರ್ತಲ್ಲ, ಜಾಸ್ತಿ ಪ್ರೆಸ್ ಮಾಡೋದಲ್ಲೇ ಬೇಕಾಗಲ್ಲಲ್ಲ ನಮ್ಮವ್ವ, ಹಂಗಾಗಿ ಇದು ಉಜ್ಜಿ ಕೊಡ್ತಾರೆ. ಇದು ಉಜ್ಜಿಬಿಟ್ಟು ಈ ಥರ ಮಾಡ್ತಾರೆ. ನಾವು ಉಜ್ಜಿಬಿಟ್ಟು ನೋಡಿ ಎಲೆ ಉಜ್ಜಿಬಿಟ್ಟು ಈ ರೀತಿಯಾಗಿ ಕಟ್ಟೋದು. ಅವ್ವ ಬಂದುಬಿಟ್ಟು ಈ ಥರ ಮಣೆ ಮೇಲೆ ಮಾಡ್ತಾರೆ. ನನಗೆ ಈ ಥರ ಮಾಡೋಕ್ಕಾಗಲ್ಲ. ನಾನೇನು ಮಾಡ್ತೀನಿ, ಇನ್ವಿಟೇಷನ್ ಕಾರ್ಡ್ ಇರ್ತಿತ್ತಲ್ಲ, ಸ್ವಲ್ಪ ಗಟ್ಟಿ ಇರುತ್ತಲ್ಲ ಪೇಪರು, ಅದನ್ನು ತೊಗೊಂಬಿಟ್ಟು ಸುತ್ತ ನೀರು ಹಚ್ಬಿಡ್ತೀನಿ. ಹಚ್ಬಿಟ್ಟು ಒಂದು ಸ್ಪೂನ್ ತೊಗೊಂಬಿಟ್ಟು ಈ ರೀತಿಯಲ್ಲಿ ಮಧ್ಯದಲ್ಲಿ ಹಾಕ್ಕೊತೀನಿ. ಏನು ನಾವು ರೆಡಿ ಮಾಡಿದ್ದಲ್ವ ಬೇಳೆದೆಲ್ಲ, ಅದನ್ನು ಹಾಕ್ಕೊಂಡು ಈ ಮಧ್ಯಕ್ಕೆ ನೋಡ್ಕೊಂಬಿಟ್ಟು ಪೇಪರ್ ಇದೆಯಲ್ಲ, ಆ ಪೇಪರ್ನ ಇದೇ ರೀತಿ ಪ್ರೆಸ್ ಮಾಡ್ತೀನಿ. ಇದಂತೂ ಸಿಕ್ಕಾಪಟ್ಟೆ ಹೊಸ್ದಾಗಿ ಮಾಡೋರಿಗೆ ಸ್ವಲ್ಪ ಅಯ್ಯೋ ಇದು ಮಣೆ ಮೇಲೆ ಹಾಕ್ಕೊಂಡು ಮಾಡೋದು ಬೋರಿಂಗ್ ಅನಿಸಿದ್ರೆ ಈ ಥರ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕೈಯಲ್ಲೆಲ್ಲ ಹಾಕ್ಕೊಂಡು ಈ ಥರ ಮಾಡೋಕ್ಕೋದ್ರೆ ಸರಿ ಬರಲ್ಲ ನೋಡಿ. ಪೇಪರ್ಲಾದರೂ ಸ್ವಲ್ಪ ಕೂಡ ಚೆಲ್ಲೋದಿಲ್ಲ, ಆದರೆ ನೀರೆಲ್ಲ ಹಚ್ಬೇಕಾದ್ರೆ ಸ್ವಲ್ಪ ಪೇಪರ್ಗೆಲ್ಲ ಹತ್ತದಿರೋ ಥರ ನೋಡ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದ್ದು ತೋರಿಸ್ತಾ ಇದ್ದೀನಿ. ಇವಾಗ ಮತ್ತೊಂದು ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ನಿಧಾನಕ್ಕೆ ಮಧ್ಯಕ್ಕೆ ಬರೋ ಥರ ಹಿಂಗೆ ಒಂದೇ ಸರಿ ಬೇಗ ಫೋಲ್ಡ್ ಮಾಡಿಬಿಡ್ಬೇಕು. ಅವಾಗ ಕರೆಕ್ಟಾಗಿ ಅಲ್ಲಿಗೆ ಅಲ್ಲಿಗೆ ಕೂತ್ಕೊಂಡ್ಬಿಡುತ್ತದೆ, ಈಸಿ ಆಗುತ್ತೆ, ಬೇಗ ಬೇಗನೆ ಆಗುತ್ತೆ. ನನಗೆ ಈ ರೀತಿಯಲ್ಲಿ ಮಣೆ ಮೇಲೆ ಮಾಡೋದು ಆಗಲ್ಲ. ಈ ಮಣೆ ಮೇಲೆ ಇರೋದು ಮಾಡೋಕೆ ಹೋಗ್ಬಿಟ್ರೆ ಆ ಹಿಟ್ಟೆಲ್ಲ ಈ ಕಡೆ ಬಂದುಬಿಡುತ್ತೆ, ಮತ್ತು ನೀರು ಹಚ್ಚಿರ್ತೀವಿ ಅದ್ರ ಮೇಲೆಲ್ಲ ಬಂದುಬಿಡುತ್ತೆ. ಈ ಪೇಪರಲ್ಲಿ ಮಾಡೋದು ಈಸಿ.
ಹಾಗಾಗಿ ಪೇಪರಲ್ಲಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಕರ್ಜಿಕಾಯಿ ಮಾತ್ರ ಸೂಪರಾಗಿತ್ತು. ನಾವು ಒಂದು ಸರಿ ಸ್ವಲ್ಪ ಒಂದೆರಡು ಪೇಪರಷ್ಟು ಕಟ್ಟಿ ಎತ್ತಿಟ್ಕೊಂಡಿದ್ವಿ. ಮತ್ತು ತುಂಬ ಹೊತ್ತಾದ್ರೆ ಏನಾಗುತ್ತೆ, ಒಣಗಿಬಿಡುತ್ತೆ ಉಜ್ಜಿರೋದೆಲ್ಲ. ಅದೀಗ ಇನ್ನೊಂದು ಏನಂದರೆ ಟಿಪ್ಸ್ ಅಂದರೆ, ಇದನ್ನು ನಾವು ಉಜ್ಬೇಕಾದ್ರೆ ತೆಳು ಉಜ್ಜಬೇಕು. ಇದೇನಂತೀರ, ಎಲೆ ಮೈದಾ ಹಿಟ್ಟದ್ದು ಉಜ್ತೀವಲ್ವ, ಅದನ್ನೇ ನಾವು ಎಲೆ ಅಂತ ಕರಿತೀವಿ. ಅದನ್ನು ತೆಳು ಉಜ್ಜಬೇಕು. ದಪ್ಪ ಉಜ್ಜಿದ್ರೆ ಏನಾಗುತ್ತೆ, ಬೆಳಗ್ಗೆ ತಿನ್ನೋಕೆ ಹೋದಾಗ ಮೆತ್ತಗಾಗ್ಬಿಡ್ತೈತೆ. ಸ್ವಲ್ಪ ತೆಳ್ಳಗೆ ಉಜ್ಜಿದ್ರೆ ಗರಿ ಗರಿ ಹೆಂಗಿರುತ್ತೆ, ಒಂದು ವಾರ ಆದರೂ ಏನೂ ಆಗೋಲ್ಲ, ಚೆನ್ನಾಗಿರ್ತೈತೆ. ದಪ್ಪ ಉಜ್ಜಿದ್ರೆ ಏನಾಗುತ್ತೆ, ಬೆಳಗ್ಗೆನೇ ಒಳ್ಳೆ ಪೂರಿ ಥರ ಮೆತ್ತಗಾಗ್ಬಿಡುತ್ತೆ. ತೆಳುಗೆ ಉಜ್ಕೊಬೇಕು. ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಸರಿ ಉಜ್ಕೊಂಡು ಕರೆದ್ವಿ, ಇಲ್ಲಾಂದರೆ ಕ ಉಜ್ಜಿದ ತಕ್ಷಣವೇ ಕರೆದಿಲ್ಲ ಅಂದರೆ ಏನಾಗುತ್ತೆ, ಹಿಟ್ಟೆಲ್ಲ ಎಲೆ ಎಲ್ಲ ಒಣಗಿ ಈ ಥರ ಗುಳ್ಳೆ ಗುಳ್ಳೆಗಳು ಬರೋದಿಲ್ಲ, ಹಾಗೆ ಫ್ಲಾಟ್ ಆಗಿಬಿಡ್ತೈತಿ. ಬೇಗ ಬೇಗ ಕಟ್ಟಿದ ತಕ್ಷಣವೇ ಕರೆದ್ರೆ ಈ ಚೆನ್ನಾಗಿ ಈ ಥರ ಕ್ರಿಸ್ಪಿಯಾಗಿ ಗುಳ್ಳೆ ಗುಳ್ಳೆಗಳು ಬರುತ್ತೆ, ಚೆನ್ನಾಗಾಗುತ್ತೆ. ಅಂತೂ ಒಂದು ಐದು ಗಂಟೆ ಐದೂವರೆ ಅಷ್ಟೊತ್ತಿಗೆ ಮಾಡಿ ಮುಗಿಸ್ಬಿಟ್ಟು, ಐದು ಗಂಟೆಗೆ ಆಯಿತು ಅನಿಸುತ್ತೆ, ಮುಗಿಸಿದ್ವಿ. ಇದು ತಿರ್ಗಿ ಬೆಳಗ್ಗೆದು, ನಾನು ಶನಿವಾರದ್ದು ನಾವು ಕರ್ಜಿಕಾಯಿ ಮಾಡಿದ್ದಲ್ಲ ಅವತ್ತು, ಇವತ್ತು ಭಾನುವಾರದ್ದು. ನಾನು ಜಾಸ್ತಿ ಮಂಡಿಗೆ ಹೋಗಿ ತರಕಾರಿ ತೊಗೊಂಬರೋದೇ ಭಾನುವಾರ ಟೈಮು. ಯಾಕೆಂದರೆ ಅವಾಗ ಬೇರೆ ಟೈಮಲ್ಲಾದರೆ ಮಕ್ಕಳು ಸ್ಕೂಲಿಗೆ ಲಂಚ್ ರೆಡಿ ಮಾಡಬೇಕು, ಸ್ಕೂಲಿಗೆ ಟೈಮ್ ಆಗಿಬಿಡ್ತೈತೆ. ಹೋದರೆ ಹೋದರೆ ಒನ್ ಅವರ್ ಬೇಕಾಗುತ್ತೆ ತರಕಾರಿ ತೊಗೊಂಬರೋಕ್ಕೆ. ಹಂಗಾಗಿ ಭಾನುವಾರ ಮಕ್ಕಳು ಮನೇಲಿ ಇರ್ತಾರಲ್ಲ, ಸ್ವಲ್ಪ ಏನು ರಿಸ್ಕ್ ಇರಲ್ಲ. ಹಂಗಾಗಿ ಜಾಸ್ತಿ ಭಾನುವಾರನೇ ಹೋಗ್ಬಿಟ್ಟು ನಾನು ತರಕಾರಿ ತೊಗೊಂಬರೋದು. ತರಕಾರಿ ಮಾತ್ರ ತುಂಬ ಚೀಪಾಗಿತ್ತು, ಸೊಪ್ಪಂತೂ ಅಷ್ಟು ಕಮ್ಮಿ ರೇಟಿತ್ತು. ಹತ್ತು ರೂಪಾಯಿಗೆ ಆರು ಕಟ್ಟು ಕೊಡ್ತಾಯಿದ್ರು. ಸಬ್ಬಸಿಗೆ ಸೊಪ್ಪೆಲ್ಲ ಹತ್ತು ರೂಪಾಯಿಗೆ ಹತ್ತು ಕಟ್ಟಿತ್ತು. ನಾನು ಅದಕ್ಕೆ ಹೇಳ್ತಾಯಿದ್ದೆ, ಊರಲ್ಲೆಲ್ಲ ತುಂಬ ಕಾಸ್ಟ್ಲಿ ನಮ್ಮೂರಲ್ಲೆಲ್ಲ, ಹಳ್ಳಿಗಳಲ್ಲೆಲ್ಲ ಇವಾಗ ಎಲ್ಲಿ ಯಾರೂ ಬೆಳೆಯೋದು ಇಲ್ಲ, ಏನಿಲ್ಲ. ಸಿಟಿಗಳು ಬಂದುಬಿಟ್ಟು ಗಾಡಿನಲ್ಲಿ ತೊಗೊಂಡೋಗಿ ಹಳ್ಳಿನಲ್ಲಿ ಮಾರ್ತಾರಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಹತ್ತು ರೂಪಾಯಿ ಮೂರು ಕಟ್ಟು ಎರಡು ಕಟ್ಟು ಕೊಡ್ತಾರಂತೆ. ಹಂಗಾಗಿ ನಮ್ಮ ಅವ್ವಗೆ ಸ್ವಲ್ಪ ಸ್ವಲ್ಪ ಸೊಪ್ಪನ್ನು ತೊಗೊಂಡೋಗ್ರಿ ಅಂತ ಹೇಳ್ಬಿಟ್ಟು ಅವರಿಗೂ ಸ್ವಲ್ಪ ಕೊಟ್ಬಿಟ್ಟು ನಾವು ಸ್ವಲ್ಪ ಹಿಡ್ಕೊಂಡ್ವಿ. ನಾನಿಲ್ಲಿ ಬೆಳಗ್ಗೆ ತಿಂಡಿ ಬಂದುಬಿಟ್ಟು ಆಲೂಗಡ್ಡೆ ಪಲ್ಯ ದೋಸೆ ಮಾಡಿಟ್ಟಿದ್ದೆ. ಬೇಗ ಬೇಗ ಆಗಿಬಿಡುತ್ತೆ, ತರಕಾರಿ ಎಲ್ಲ ತೊಗೊಂಬರೋದು, ಮತ್ತೇನಾದರೂ ತಿಂಡಿ ಮಾಡ್ಕೊತ ರೊಟ್ಟಿ ಅದು ಮಾಡ್ಕೊತ ಕೂತ್ಕೊಂಡ್ರೆ ಟೈಮ್ ಆಗಲ್ಲ ಅಂತಂದು ಹೇಳ್ಬಿಟ್ಟು ಹಾಗೆ ನಾನು ದೋಸೆ ಬೇಕಂತಲೇ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸಾಂಬಾರು ಬಂದುಬಿಟ್ಟು ಉಳ್ ಸೊಪ್ಪು ಮಾಡೋಣ ಅಂತಂದು ಹೇಳ್ಬಿಟ್ಟು ಪಾಲಕ ಮತ್ತು ದಂಟು ಸೊಪ್ಪು, ನಾನು ಹೇಳ್ದಂಗೆ ಯಾವಾಗಲೂ ಅಷ್ಟೇ ನಾನು ಉಳ್ ಸೊಪ್ಪಿಗೆ ಬಂದುಬಿಟ್ಟು ಪಾಲಕ ಮತ್ತು ದಂಟು ಸೊಪ್ಪು ಎರಡನ್ನೇ ಹಾಕೋದು, ತುಂಬ ಚೆನ್ನಾಗಿ ಬರ್ತೈತೆ. ಮಿಕ್ಸ್ ಸೊಪ್ಪೆಲ್ಲ ಹಾಕಲ್ಲ. ಮಿಕ್ಸ್ ಸೊಪ್ಪೆಲ್ಲ ಯಾವುದಕ್ಕಂದರೆ ಬಸ್ಸಾರು ಮಾಡ್ತೀವಲ್ಲ ಅದಕ್ಕೆ ಹಾಕಿದರೆ ಚೆನ್ನಾಗಿ. ಇದು ಉಳ್ ಸೊಪ್ಪಿಗೆ ಬಂದುಬಿಟ್ಟು ಎರಡೇ ಸೊಪ್ಪು ಹಾಕೋದು, ಮೆಂತ್ಯ ಸೊಪ್ಪನ್ನು ಹಾಕಲ್ಲ. ಮೆಂತ್ಯ ಸೊಪ್ಪು ಹಾಕಿದ್ರೆ ಮಕ್ಕಳು ಸ್ವಲ್ಪ ಕಹಿ ಕಹಿ ಆಗುತ್ತೆ, ತಿನ್ನಲ್ಲ ಅಂತ ಇಷ್ಟಪಡಲ್ಲ. ಹಂಗಾಗಿ ಪಾಲಕ ಮತ್ತು ದಂಟನ್ನು ಸೇರಿಸ್ಬಿಟ್ಟು ಉಳ್ಸೊಪ್ಪಿಗೆ ರೆಡಿ ಮಾಡ್ಕೊತಾ ಇದ್ದೆ. ದೋಸೆ ಹುಯ್ಕೊಂತಾನೆ ಎಲ್ರಿಗೂ ದೋಸೆ ಹಾಕ್ಕೊಡ್ತಾ ಇದ್ದೆ. ನಾವು ಇವತ್ತು ಎಷ್ಟು ಜನ ಇದ್ದೀವಿ ಮನೇಲಿ ಅಂದರೆ ಒಂದು ಎಂಟು ಒಂಬತ್ತು ಜನ ಇದ್ದೀವಿ ಮನೆಯಲ್ಲಿ. ಅಷ್ಟು ಜನಕ್ಕೂ ದೋಸೆ ಹಾಕ್ಕೊತಾನೆ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೆ. ಈಗ ಎಲ್ರಿಗೂ ಒಂದೇ ಸರಿ ಹಾಕ್ಕೊಟ್ಟು ನಾನು ಆಮೇಲೆ ಕೆಲಸ ಮಾಡಬೇಕು ಅಂದ್ರೆ ಆಗೋದಿಲ್ಲ. ತಿಂಡಿ ತಿಂದಮೇಲೆ ಕೆಲಸ ಮಾಡಬೇಕು ಅನ್ಸಲ್ಲ. ಅವ್ವ ಬೇರೆ ಊರಿಗೆ ಹೊರಟ್ಬಿಟ್ಟಿದ್ರ, ಅವ್ರು ಹೋದ್ಮೇಲಂತೂ ಮತ್ತೆ ಮಾಡೋಕ್ಕೆ ಬೇಜಾರು, ಹೋದ್ರೇನೋ ಒಂಥರ ಅನಿಸ್ಬಿಡ್ತಿದ್ದೆ, ಮಾಡೋಕ್ಕಾಗಲ್ಲ. ಹಂಗಾಗಿ ಅವ್ವ ಇದ್ದಾಗಲೇ ತಿಂಡಿ ಮಾಡ್ಕೊತಾನೆ ಬೇಗ ಬೇಗ ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೆ. ನಾನು ಈ ಥರ ಫಾಸ್ಟ್ ಫಾಸ್ಟೇ ಕೆಲಸ ಮಾಡ್ತಾಯಿದ್ರೆ ನಮ್ಮ ಅವ್ವ ಏನು ಮಾಡ್ತಾರೆ, ಬೈತಾರೆ, ಏನು ಒಂದೇ ಅವಸರ ಮಾಡ್ಕೊಂಡು ಮಾಡ್ತೀಯಾ, ಬಾ ಆಮೇಲೆ ಮಾಡಂತೆ ನಿಧಾನಕ್ಕೆ ಅಂತ ಹೇಳ್ತಾರೆ. ನನಗೆ ಹಂಗಲ್ಲ, ಕೆಲಸ ಮಾಡ್ಕೊತಾನೆ ಬೇಗ ಬೇಗ ಹನ್ನೆರಡು ಗಂಟೆ ಒಳಗಡೆ ಎಲ್ಲ ಕೆಲಸ ಆಗಿಬಿಡ್ಬೇಕು, ಅಡುಗೆ ಎಲ್ಲ ಆಗಿಬಿಡ್ಬೇಕು.
ಆಮೇಲೆ ಮಾಡ್ತೀನಿ ಅಂದರೆ ನನಗೆ ಆಗೋದೇ ಇಲ್ಲ, ಮಾಡೋಕ್ಕೆ ಬೇಜಾರು, ಆಮೇಲೆ ಕೆಲಸ ಬೇಗ ಸಾಗೋದಿಲ್ಲ. ಕಸ ಗುಡಿಸೋದು, ನೆಲ ಒರೆಸೋದು, ಪಾತ್ರೆ ತೊಳೆದೆಲ್ಲ, ಬೇ ಬಟ್ಟೆ ಎಲ್ಲ ತೊಳೆಯೋದು, ಇವೆಲ್ಲ ಬೇಕಾದಷ್ಟು ಕೆಲಸ ಇರ್ತವೆ. ಹಂಗಾಗಿ ಮತ್ತೆ ಅವನ್ನೆಲ್ಲ ಮಾಡ್ಕೊಬೇಕು. ನಾನು ಅಡುಗೆ ಮಾಡ್ಕೊ ಮಾಡ್ಕೊತಾನೆ ಎರಡು ಗಂಟೆ ತನಕ ಅಡುಗೆ ಮನೇಲಿ ಇರೋಕ್ಕಾಗಲ್ಲ. ಹಂಗಾಗಿ ಬೇಗ ಬೇಗ ಕೆಲಸ ಆಗ್ಬಿಡ್ಬೇಕು ನನಗೆ. ಫಾಸ್ಟ್ ಫಾಸ್ಟಾಗಿ ಮಾಡ್ಕೊತೀನಿ. ಅದನ್ನೇ ಹೇಳ್ತಾಯಿದ್ರು ನಿಧಾನಕ್ಕೆ ಮಾಡ್ಕೊ ಅಂತಂದು. ನನ್ನ ಕೈಯಲ್ಲಿ ನಿಧಾನಕ್ಕಾಗಲ್ಲ, ಬೇಗನೆ ಆಗ್ಬಿಡ್ಬೇಕು ನನ್ನ ಕೆಲಸ ಎಲ್ಲ. ಎಲ್ರದ್ದು ಆಯಿತು. ಲಾಸ್ಟಲ್ಲಿ ಇವಾಗ ನಾನು ಹಾಕ್ಕೊಂಡು ತಿನ್ನೋಕ್ಕೆ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಇರ್ರಿ ಅಂದರೆ ಇರೋದೇ ಇಲ್ಲ, ಹೊರಟು ಬಿಡ್ತಾರೆ. ಈಗೆಲ್ಲ ದೋಸೆ ತಿನ್ಕೊತ ನಾನು ನಮ್ಮವ್ವ ಇಬ್ಬರು ನೆನೆಸ್ಕೊತಾ ಇದ್ವಿ. ಮಾವ ಇದ್ದಿದ್ರೆ ಬರ್ತಾಯಿದ್ರು, ತಿಂದ್ರಾ ತಿಂಡಿ ತಿಂದ್ರಾ ಅಂತೆಲ್ಲ ಕೇಳ್ಕೊತ ಅವರು ಬಂದುಬಿಟ್ಟು ಕೂತ್ಕೊಂಡು ತಿಂತಾಯಿದ್ರು. ನಮ್ಮವ್ವ ಜೊತೆಲ್ಲ ಮಾತಾಡ್ಕೊತ ಆರಾಮ ಟಿ ವಿ ನೋಡ್ಕೊತ ಕೂತ್ಕೊತಾಯಿದ್ರು. ಅದನ್ನೆಲ್ಲ ನೆನೆಸ್ಕೊತ ಹಾಗೇ ಮಾತಾಡ್ಕೊತ ಇದ್ವಿ. ನಾನು ಕೂಡ ತಿಂಡಿ ತಿನ್ನ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ಕೊಂಡು ಬಂದೆ. ಇವತ್ತೇ ನೋಡಿರಿ ನಾನು ಬೇಗ ಬೇಗ ದೋಸೆ ಹಾಕೊಂಡು ತಿಂತಾ ಇರೋದು. ಇವತ್ತೇ ನಮ್ಮವ್ವ ವಾರ ಇರೋ ವಾರದ ತನಕ ಇರೋದು ಅಂದರೆ ಯಾವಾಗಲೂ ಅಷ್ಟೇ ಬಂದರೆ ಸಾಕು ಇರ್ತೀನಿ ಅಂತ ಬರ್ತಾರೆ, ಇರೋದೇ ಇಲ್ಲ. ಒಂದು ದಿನ ಆಗಾಗಲೇ ಬೆಳಗ್ಗೆನಾಗಲಿ ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ನನ್ನ ತಮ್ಮ ಇರ್ತಾನಲ್ವ, ಅವನೇನಾದರೂ ಒಬ್ಬನೇ ಇದ್ದರೆ ಮದುವೆಗಿನ ಮುಂಚೆನೇ ಅಷ್ಟೇ ಒಬ್ಬನೇ ಇದ್ದರೆ ಅವ್ನು ಅಡುಗೆ ಮಾಡ್ಕೊಳಲ್ಲ, ಹೋಟ್ಲ ತಿಂತಾನೆ ಅಂತ ಹೋಗ್ಬಿಡ್ತಾರೆ. ಇವಾಗ ಮದುವೆ ಆದಮೇಲೆ ಸೊಸೆ ಇದ್ದಾರೆ ಇರ್ರಿ ಅಂದರೆ ಮೊಮ್ಮಗ ನೋಡ್ಕೊಬೇಕು, ಮೊಮ್ಮಗನ್ನ ಆಡಿಸ್ಬೇಕು ನಾನು. ಅವನನ್ನ ಹಿಡ್ಕೊಂಡು ನನ್ನ ಸೊಸೆಗೆ ಅಡುಗೆ ಮಾಡೋಕ್ಕಾಗಲ್ಲ, ಕಷ್ಟ ಆಗ್ಬಿಡ್ತೈತೆ, ಹೋಗ್ಬಿಡ್ತೀನಿ ಅಂತಂದು ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಮಗ ಅದಕ್ಕೆ ನಮ್ಮ ಅತ್ತೆ ಹೇಳ್ತಾಯಿದ್ರು, ಮಗ ಇದ್ದಾಗಲೂ ಇರಲಿಲ್ಲ, ಇವಾಗ ಸೊಸೆ ಇದ್ದಾಗಲೂ ಇರಲ್ಲಲ್ಲ, ಉಳ್ಕೊ ಅಂತ ಹೇಳಿದ್ರೆ ಆಗಲೇ ಇಷ್ಟು ಬೇಗ ಹೋಗ್ತಾ ಇದ್ದೀಯ ಅಂತಂದೇಳಿ ಹೊರಡ್ತಾಯಿದ್ರು. ಈ ಸರಿನೇ ಅಷ್ಟೊಂದು ದಿನ ಇರೋದು. ನಾನು ಹಾಗೆ ಅಂತ ಇದ್ದೆ, ಏನು ಮಾಡೋದು, ಅವನಿಗೂ ಸಣ್ಣವನಿಗೆ ಕಾಲು ಬಂದುಬಿಟ್ಟಿದ್ದಲ್ಲ, ಆ ಕಡೆ ಈ ಕಡೆ ಹೋಗ್ತಾನೆ, ಅವಳಿಗೂ ಹಿಡ್ಕೊಂಬಿಟ್ಟು ಅಡುಗೆ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟರು. ಸರಿ ಇನ್ನೇನು ಅಂತ ಹೇಳ್ಬಿಟ್ಟು ಆಯಿತು ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ವಿ. ಇದು ನನ್ನ ಚಿಕ್ಕ ಮಗನಿಗೆ ಸ್ವಲ್ಪ ಇಂಜೆಕ್ಷನ್ ಹಾಕ್ಸೋದಿತ್ತು ಅಂತ ಹೇಳ್ಬಿಟ್ಟು ಹುಷಾರಿರ್ಲಿಲ್ಲ, ಹಂಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ. ತುಂಬ ಸಿಕ್ಕಾಪಟ್ಟೆ ಕೆಮ್ಮಾಗ್ಬಿಟ್ಟಿತ್ತು. ಹಾಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಂಚೂರು ಇಂಜೆಕ್ಷನ್ ಹಾಕ್ಸ್ಕೊಂಬರೋದು ಕೇಳಬೇಕಿತ್ತು. ಐದು ವರ್ಷದ ಒಳಗಡೆನೇ ಹಾಕ್ಸ್ಬೇಕಿತ್ತು. ನಾವು ಈ ಮಾವನಿಗೆ ಹುಷಾರಿಲ್ದಿರೋದು ಗಡಿಬಿಡಿಯಲ್ಲಿ ಏನೂ ಗೊತ್ತೇ ಆಗಿಲ್ಲ ನಮಗೆ, ಹಾಕ್ಸೋದು ಮರ್ತೋಗ್ಬಿಟ್ಟಿತ್ತು. ಅದಾದಮೇಲೆ ನೆನಪಾದಾಗ ಹಾಕ್ಸೋಣ ಅಂದ್ಕೊಂಡ್ರೆ ಆ ಗುರುವಾರ ದಿನವೇ ಏನಾದರೂ ಕೆಲಸ ಇತ್ತು, ಒಂದು ಒಂದೆರಡು ಗುರುವಾರ ಪೂಜೆ ಬಂದಿತ್ತು.
ಇಲ್ಲ ಅಂದರೆ ನಮ್ಮ ಮಾವನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಆ ಇದರಲ್ಲಿ ಇಂಜೆಕ್ಷನ್ನಿಂದೇ ನಮಗೆ ನೆನಪೇ ಆಗಲಿಲ್ಲ.
ಹಂಗಾಗಿ ಹಾಸ್ಪಿಟ್ಲಲ್ಲಿ ಹೋಗಿ ಕೇಳಿದ್ದಕ್ಕೆ ಪರವಾಗಿಲ್ಲ, ಏಳು ವರ್ಷದ ತನಕನೂ ಟೈಮ್ ಇದೆ, ಐದು ವರ್ಷದ ಮೇಲೆ ಏಳು ವರ್ಷದ ಒಳಗಡೆ ಯಾವಾಗ ಬೇಕಾದ್ರೂ ಹಾಕ್ಬೋದು, ಏನು ತೊಂದರೆ ಇಲ್ಲ. ಹಾಕ್ಸಿದ್ರೆ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಹಾಕ್ಸೋಂಗಿಲ್ಲ, ಅವ್ರಿಗೆ ಹೇಳ್ಬಿಡಿ ಏನು ತೊಂದರೆ ಇಲ್ಲ ಹಾಕ್ಸ್ಕೊಬೋದು ಅಂತ ಹೇಳಿದ್ರು. ನಾನು ಸರಿ ಇನ್ನೇನು ಟೆಸ್ಟೆಲ್ಲ ಸ್ಟಾರ್ಟ್ ಆಗಿದೆಯಲ್ಲ, ಆಮೇಲೆ ಇವ್ನಿಗೆ ಬೇರೆ ಹುಷಾರಿಲ್ಲ, ನೆಕ್ಸ್ಟು ರಜದಲ್ಲಿ ಹಾಕ್ಸಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಕೇಳ್ಕೊಂಡು ಕರ್ಕೊಂಬಂದ್ವಿ. ಇವತ್ತಿನ ವೀಡಿಯೋ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you.